ನಾನು ಮನೆಗೆ ಬರೋ ಅಷ್ಟರಲ್ಲಿ ರೆಡಿಯಾಗಿರು ಅಂತ ಹೇಳಿದ. ಅದಕ್ಕೆ ನಾನು ಯಾವ ಊರಿಗೆ ಹೋಗಬೇಕು, ಬಟ್ಟೆ ಜೋಡಿಸಿಕೊಳ್ಳೋದೇನು ಎನ್ನುತ್ತಾ ಆಶ್ಚರ್ಯದಿಂದ ಅವನ ಮುಖ ನೋಡಿದೆ. ಅದಕ್ಕೆ ಅವನು, ನೋಡಮ್ಮ, ನಿನ್ನ ಮೊಮ್ಮಗನನ್ನು ಬೇರೆ ಊರಿನಲ್ಲಿ ಇಂಜಿನಿಯರಿಂಗ್ ಕಾಲೇಜ್ಗೆ ಸೇರಿಸಬೇಕು. ಅವನು ಅಲ್ಲೇ ಹಾಸ್ಟೆಲ್ನಲ್ಲಿ ಇರ್ತಾನೆ. ಇನ್ನು ಮನೆ ಹತ್ತಿರ ನಾನು ಮತ್ತೆ ನಿನ್ನ ಸೊಸೆ ಉದ್ಯೋಗದಲ್ಲೋ ಕೆಲಸದಲ್ಲೋ ಬ್ಯುಸಿಯಾಗಿರ್ತೀವಿ. ಇನ್ನು ನಿನ್ನ ನೋಡಿಕೊಳ್ಳಲು ನಮ್ಮಿಂದ ಆಗೋದಿಲ್ಲ. ಅದಕ್ಕೆ ನಿನ್ನನ್ನು ವೃದ್ಧಾಶ್ರಮಕ್ಕೆ ಸೇರಿಸಬೇಕು ಎಂದು ನಾನು ಮತ್ತೆ ನಿನ್ನ ಸೊಸೆ ನಿರ್ಧಾರ ಮಾಡಿದ್ದೀವಿ ಅಂತ ಹೇಳಿದ. ಆ ಮಾತು ಕೇಳಿ ನಾನು ಮೌನವಾಗಿ ಸುಮ್ಮನಾಗಿ ಬಿಟ್ಟೆನು. ಅವರಿಬ್ಬರು ನಿರ್ಧಾರ ಮಾಡಿ ಆದ ಆದ ಮೇಲೆ ಇನ್ನು ನಾನು ಏನು ಮಾಡೋಕ್ಕಾಗುತ್ತೆ? ನನ್ನತ್ರ ಇರೋ ನಾಲ್ಕು ಕಾಟನ್ ಸೀರೆಗಳು, ದಿನ ಓದೋ ರಾಮನ ಪುಸ್ತಕಗಳನ್ನು ಪೆಟ್ಟಿಗೆಗೆ ಹಾಕಿಕೊಂಡೆ. ಸಂಜೆ ಮಗ ಸೊಸೆ ಮನೆಗೆ ಬರೋ ಸಮಯಕ್ಕೆ ನಾನು ರೆಡಿಯಾಗಿದ್ದೆ. ಬಂದವಳೆ ನನ್ನ ಸೊಸೆ, ನೋಡ್ರಿ ಇವರನ್ನು ಅಲ್ಲಿಗೆ ಬಿಟ್ಟು ಬೇಗ ಬನ್ನಿ, ನಾನು ನಮ್ಮಿಬ್ಬರಿಗೆ ಅಡಿಗೆ ಮಾಡ್ತೀನಿ ಅಂದಾಗ ನನ್ನ ಮಗ ಸರಿ ಆಯಿತು ಅಮ್ಮ, ಬಾ ಹೋಗೋಣ ಎಂದ. ನನ್ನ ಮಗನನ್ನು ಮತ್ತೆ ಸೊಸೆಯನ್ನು ಬಿಟ್ಟು ಹೋಗಬೇಕು ಅಂದರೆ ಒಂದು ಸಾರಿ ಕಣ್ಣಿಂದ ನೀರು ಜಾರಿದವು. ಅದನ್ನು ಒರೆಸಿಕೊಂಡು ನನ್ನ ಸೊಸೆಯ ಕಡೆ ನೋಡುತ್ತಾ, ನೋಡಮ್ಮ, ನಾವೇನಾದರೂ ಯಾವತ್ತಾದರೂ ನಿನ್ನ ಅನ್ನಬಾರದ ಮಾತುಗಳನ್ನು ಆಡಿ ನಿನಗೆ ನೋವು ಮಾಡಿದರೆ ದಯವಿಟ್ಟು ನನ್ನ ಕ್ಷಮಿಸಮ್ಮ. ನೀವಿಬ್ಬರು ಜೊತೆಯಾಗಿ ಯಾವಾಗಲೂ ಖುಷಿಯಾಗಿರ್ಬೇಕು ಅನ್ನೋದೊಂದೇ ನನ್ನ ಆಸೆ. ಆ ಭಗವಂತ ಯಾವತ್ತೂ ನಿಮ್ಮನ್ನು ಚೆನ್ನಾಗಿ ಇಟ್ಟಿರಲಿ ಅಂತ ಬೇಡಿಕೊಳ್ಳುತ್ತೇನೆ. ನೀವು ಎಂಥವರು ಚಿಕ್ಕಂದಿನಿಂದಲೂ ಅವರನ್ನು ಹೇಗೆ ಬೆಳೆಸಿದಿರೋ ಅವರಿಗೆ ಮತ್ತು ನನಗೆ ಮಾತ್ರ ಗೊತ್ತು. ನಮ್ಮ ಬದುಕನ್ನು ಹೇಗೆ ಬದುಕಬೇಕು ಎಂದು ನಮಗೆ ಗೊತ್ತು. ಯಾರಿಗೋಸ್ಕರನೂ ನಮ್ಮ ಜೀವನದ ಸುಖ ನೆಮ್ಮದಿಯನ್ನು ನಾವು ಬಿಟ್ಟುಕೊಡಲ್ಲ ಅಂತ ನನ್ನ ಸೊಸೆ ಹೇಳಿದಳು. ಇನ್ನು ನನ್ನ ಮಗ ಮುಂದೆ ಬಂದು, ಹೌದು ಡಿಯರ್, ನನ್ನ ಅಮ್ಮ ನನ್ನನ್ನು ಯಾವತ್ತೂ ಪ್ರೀತಿಯಿಂದ ನೋಡಿಕೊಳ್ಳಿಲ್ಲ. ಮನೆಯ ಹಣವೇನೋ ನನ್ನ ಅಪ್ಪ ಪುಸ್ತಕ ಬಟ್ಟೆ ತಗೊಳ್ಳೋಕೆ ಸರಿ ಹೋಗ್ತಿತ್ತು. ನನ್ನ ಹುಟ್ಟಿದ ಹಬ್ಬದಲ್ಲಿ ಒಂದು ಸಾರಿ ಕೇಕ್ ಜೊತೆ ಫ್ರೆಂಡ್ಸ್ ಜೊತೆ ಆಚರಿಸಲಿಕ್ಕೆ ಬಿಡಲಿಲ್ಲ. ಹಾಗೆ ಒಂದು ರೂಪಾಯಿ ಚಾಕ್ಲೇಟ್ ಕೊಟ್ಟು ಆಚರಿಸ್ಕೊ ಅಂತಿದ್ರು. ನನ್ನ ಮೇಲೆ ಪ್ರೀತಿ ಇವರಿಗೆ ಆವತ್ತೂ ಇರಲಿಲ್ಲ, ಇವತ್ತೂ ಇಲ್ಲ, ಯಾವತ್ತೂ ಇರಲ್ಲ. ಇವರು ನನ್ನಿಂದ ದೂರ ಇದ್ರೇನೆ ಚಂದ ಅಂತ ಹೇಳಿದ. ಇನ್ನು ನಾನು ನನ್ನ ಕಣ್ಣೀರನ್ನು ಕಷ್ಟಪಟ್ಟು ತಡೆದೆನು. ಅದನ್ನು ಬಿಟ್ಟರೆ ನನ್ನಿಂದ ಇನ್ನೇನು ಮಾಡಲು ಸಾಧ್ಯ? ಈಗ ಆಟೋ ಹತ್ತಿ ವೃದ್ಧಾಶ್ರಮದ ಕಡೆಗೆ ಹೊರಟೆವು. ಆಟೋದಲ್ಲಿ ಕುಳಿತಿದ್ದ ನನಗೆ ನನ್ನ ಬಾಲ್ಯ ಗುರುತಿಗೆ ಬರ್ತಿದೆ. ನನ್ನ ಅಪ್ಪ ನಮ್ಮ ಊರಿಗೇನೆ ದೊಡ್ಡ ವ್ಯಕ್ತಿ, ಬಹಳ ಗೌರವದಿಂದ ಘನತೆಯಿಂದ ಇರೋ ವ್ಯಕ್ತಿ. ಅವರಿಗೆ ನಾವು ಆರು ಜನ ಮಕ್ಕಳು, ಎಲ್ಲರೂ ಹೆಣ್ಣು ಮಕ್ಕಳೇ. ಗಂಡು ಮಗು ಬೇಕು ಅಂತ ಕಾಯ್ತಿದ್ರೋ ಏನೋ, ಆದರೆ ನಾನು ಹೆಣ್ಣೆ, ಆದ್ದರಿಂದ ಇನ್ನು ಸಾಕು ಎಂದು ನನಗೆ ಶಾಂತಿ ಅಂತ ಹೆಸರಿಟ್ರು. ವಾರಸತ್ವದಿಂದ ಬಂದ ಹೊಲದ ಆದಾಯದ ಮೇಲೆ ಬದುಕುತ್ತಿದ್ದೋ ಅಂತ ನಮಗೆ ನನ್ನ ಅಕ್ಕಂದಿರ ಮದುವೆಗೋಸ್ಕರ ಎಲ್ಲವನ್ನು ಮಾರುವ ಪರಿಸ್ಥಿತಿ ಬಂತು. ನನ್ನವರೆಗೆ ಬರೋ ಅಷ್ಟರಲ್ಲಿ ಯಾವ ಹೊಲನೂ ಇರಲಿಲ್ಲ. ನನ್ನ ಮದುವೆಗೆ ಹೇಗೆ ಮಾಡೋದು ಎಂದು ನನ್ನ ಅಪ್ಪ ಭಯಪಡ್ತಾ ಇರೋರು.
ವಯಸ್ಸಾದ ನನ್ನ ತಂದೆ ನನ್ನ ಮದುವೆ ಬಗ್ಗೆ ಪಡೋ ಭಯ ನೋಡಿ ನನಗೆ ನೋವಾಗುತ್ತಾ ಇತ್ತು. ಹಾಗಿದ್ದಾಗ ನಾನು ಸನ್ಯಾಸತ್ವ ಸ್ವೀಕರಿಸಿ ಮದುವೆ ಆಗದೆ ಸನ್ಯಾಸಿನಿ ಆಗಿ ಇರ್ತೀನಿ ಅಪ್ಪ ಅಂತ ಹೇಳ್ತಾ ಇದ್ದೆ. ನನ್ನ ಮಾತು ಅವರನ್ನು ಇನ್ನೂ ಬಾಧೆ ಪಡುವಂತೆ ಮಾಡ್ತಾ ಇತ್ತು. ಅದೇನು ಮಾತು ಅಂತ ಆಡ್ತೀಯಮ್ಮ, ನಿನ್ನ ಹೀಗೆ ಸಾಕಿ ಸನ್ಯಾಸಿನಿ ಆಗಲು ಬಿಡ್ತೀನಾ ನಾನು? ನಮ್ ನಾನು ನಂಬಿರೋ ಆ ಭಗವಂತ ನನಗೆ ಒಂದು ಮಾರ್ಗ ತೋರಿಸುತ್ತಾರೆ ಅಂತಿದ್ರು ನನ್ನ ಅಪ್ಪ. ಹಾಗೆ ನಮ್ಮ ಪಕ್ಕದ ಊರಿನ ಹುಡುಗನ ಜೊತೆ ನನಗೆ ಸಂಬಂಧ ಕೂಡಿ ನನ್ನ ಮದುವೆ ನಡೀತು. ನನ್ನ ಗಂಡನಿಗೆ ಏಳು ಜನ ತಮ್ಮಂದರು, ತಂಗಿಯರು. ಅವರೆಲ್ಲರ ಜವಾಬ್ದಾರಿ ಇವರ ಮೇಲೇ ಇತ್ತು. ಮಾಡೋದು ಸ್ಕೂಲ್ ಟೀಚರ್ ಕೆಲಸ. ನನ್ನ ಗಂಡನಿಗೆ ನನ್ನ ಕಂಡ್ರೆ ಇಷ್ಟ ಇರಲಿಲ್ಲ. ಸರಿಯಾದ ಸಮಯಕ್ಕೆ ವರದಕ್ಷಿಣೆ ಕೊಡಲಿಲ್ಲ ಅಂತ ಮಾತು ಮಾತಿಗೂ ಬೈಯುವುದಲ್ಲದೆ ನನ್ನ ಜುಟ್ಟು ಹಿಡಿದು ಎಳೆದುಕೊಂಡು ಒಡೆಯುತ್ತಾ ಹಿಂಸೆ ಮಾಡ್ತಾ ಇದ್ದರು. ನನ್ನ ಗಂಡ ನನಗೆ ಎಷ್ಟೇ ಹಿಂಸೆ ಕೊಟ್ಟರೂ ಏನೇ ಮಾಡಿದರೂ ಕೂಡ ನಾನು ನನ್ನ ಅಪ್ಪನಿಗೆ ಆಗಲಿ ಅಥವಾ ನನ್ನ ತವರಿನವರಿಗಾಗಲಿ ಏನನ್ನು ಕೂಡ ಹೇಳ್ತಾ ಇರಲಿಲ್ಲ. ನನಗೇನಾದರೂ ಆದರೆ ಅವರು ತಲೆ ಕೆಡಿಸ್ಕೊಳ್ತಾನೇ ಇರಲಿಲ್ಲ. ಬಂದ ಸಂಬಳವನ್ನೆಲ್ಲ ತನ್ನ ಅಮ್ಮನ ಕೈಯಲ್ಲಿ ಕೊಡ್ತಾ ಇದ್ರು. ಸ್ಕೂಲ್ ಮುಗಿದ ಮೇಲೆ ಅಲ್ಲೇ ಗ್ರಂಥಾಲಯಕ್ಕೆ ಹೋಗಿ ಓದುತ್ತಾ ಇದ್ರು, ಇಲ್ಲ ಅಂದರೆ ಯೋಗ ಮಾಡ್ತಾ ಇದ್ರು. ಇನ್ನು ನನ್ನ ಅತ್ತೆ, ನಾದಿನಿ ಮತ್ತು ಮೈದ್ನ ಎಲ್ಲರಿಗೂ ಅವರ ಕಷ್ಟಕ್ಕೆಲ್ಲ ನಾನೇ ಕಾರಣ ಅಂತ ನನ್ನ ಮೇಲೆ ವಿಷ ಕಕ್ಕುತ್ತಿದ್ರು. ಹೀಗಿರುವಾಗ ನಾನು ಗರ್ಭಿಣಿಯಾಗಿ ಮಗು ಹುಟ್ಟಿತು. ಇವನು ಹುಟ್ಟಿದ ಮೇಲೆ ಆ ಡಾಕ್ಟರ್ ಅಮ್ಮನ ಹತ್ತಿರ ನನಗೆ ಇನ್ನು ಮಕ್ಕಳು ಆಗದ ಹಾಗೆ ಆಪರೇಷನ್ ಮಾಡಿ ಎಂದು ಪರಿಪರಿಯಾಗಿ ಬೇಡಿಕೊಂಡೆ. ಅದೇನು ಇವಾಗ ಆಪರೇಷನ್ ಮಾಡೋದು ಅಂತ ಡಾಕ್ಟರ್ ಡಾಕ್ಟರ್ ಅಮ್ಮ ಸೀರಿಯಸ್ ಆದರು. ಆಗ ನಾನು ಇನ್ನೊಂದು ಮಗು ಹುಟ್ಟಿದರೆ ಅದನ್ನು ಸಾಕಿ ಬೆಳೆಸೋ ಸಾಮರ್ಥ್ಯ ನನಗೆ ಇಲ್ಲ ಎಂದು ಹೇಳಿದೆ. ನನ್ನ ಮಾತು ಕೇಳಿ ಡಾಕ್ಟರ್ ಆಪರೇಷನ್ ಮಾಡಿದರು. ಇವನು ನಿಧಾನವಾಗಿ ಬೆಳೆದು ಸ್ಕೂಲ್ಗೆ ಹೋಗಲು ಶುರು ಮಾಡಿದ. ಆ ಟೈಮ್ನಲ್ಲಿ ಅವನ ಅಜ್ಜಿ ಹತ್ತಿರ ದೊಡ್ಡದಾಗಿ ಜಗಳ ಮಾಡ್ತಾ ಇದ್ದ. ನನ್ನ ಅಪ್ಪ ಕಷ್ಟಪಟ್ಟು ದುಡಿತಾ ಇದ್ದಾರೆ, ನನ್ನ ಅಮ್ಮ ಅಮಾಯಕಿ, ಅದಕ್ಕೆ ನೀನು ಹೀಗೆ ಆಟ ಆಡ್ತೀಯ ಅಂತ ಬೈಯೋನು. ಅವನು ಏನಂದ್ರೂ ಸರಿ, ನನ್ನ ಅತ್ತೆ ಅವನು ಇರೋವರೆಗೂ ಏನೂ ಮಾತಾಡ್ತಾ ಇರಲಿಲ್ಲ. ಆದರೆ ಅವನು ಆ ಕಡೆ ಹೋದ ಮೇಲೆ ನನ್ನ ಹತ್ರ ಕೂಗಾಡೋರು, ಮಗನ್ನ ಹೀಗ ಬೆಳೆಸೋದು, ಇಲ್ಲ ಸಲ್ಲದು ಹೇಳಿ ನನ್ನ ಮೇಲೆ ಚಾಡಿ ಹೇಳ್ತೀಯ ಅಂತ ಅರುಚುತ್ತಾ ಇದ್ರು. ಒಂದ್ಸಾರಿ ನನ್ನ ಮೇಲೆ ತಿಂತಾ ಇದ್ದ ಅನ್ನದ ಪ್ಲೇಟ್ ಎಸೆದೇ ಬಿಟ್ಟಿದ್ದರು. ಆದರೆ ನಾನು ಮೌನವಾಗಿ ನಗುತ್ತಾ ಅನ್ನನೆಲ್ಲ ಎತ್ತಿ ತಿನ್ನುತ್ತಾ ಇದ್ದೆ. ಯಾಕಂದರೆ ಅನ್ನಂ ಪರಬ್ರಹ್ಮ ಸ್ವರೂಪ ತಾನೇ, ಅದಕ್ಕೆ ಅದನ್ನು ಎಸೆಯೋಕೆ ಮನಸ್ಸು ಬರ್ತಾ ಇರಲಿಲ್ಲ. ಜೀವನ ಹೀಗೆ ಸಾಗುತ್ತಾ ಇರುವಾಗ ನನ್ನ ಮಗ ಇಂಜಿನಿಯರಿಂಗ್ ಜಾಯಿನ್ ಆದಾಗ ನನ್ನ ನಾದಿನಿ ಮೈದನಿಗೆ ಅರಗಿಸಿಕೊಳ್ಳಾಗಲಿಲ್ಲ. ಆದರೆ ಅವರು ಎಂದಿಗೂ ಅವರ ಅಣ್ಣ ನನ್ನ ಗಂಡನ ಬಗ್ಗೆ ಯೋಚಿಸಿದವರೇ ಅಲ್ಲ. ಅವರು ಯಾವಾಗಲಾದರೂ ಮನೆಗೆ ಬಂದರೆ ನನ್ನ ಅತ್ತೆ ಅವರಿಗೆ ಬೇಕಾದನ್ನೆಲ್ಲ ಮೂಟೆ ಕಟ್ಟಿ ಹೊರಿಸ್ತಾ ಇದ್ರು. ಹೀಗೆ ನನ್ನ ಸಂಸಾರವನ್ನು ಅವರು ದೋಚುತ್ತಿದ್ದರೂ ನಾನು ಮೌನವಾಗಿ ಇರುತ್ತಿದ್ದನ್ನು ನೋಡಿ ನನ್ನ ಮಗ ನನ್ನ ಮೇಲೆ ಕೋಪ ಮಾಡ್ಕೊಳ್ತಾ ಇದ್ದ. ಕಾಲೇಜಿಗೆ ಹೋಗೋ ಹುಡುಗನ ಹತ್ರ ಬರೀ ಮೂರು ಶರ್ಟ್ಗಳು ಮಾತ್ರ ಇರ್ತಿತ್ತು. ಹಾಗೆ ಅವನ ಖರ್ಚು ವೆಚ್ಚಗಳನ್ನು ಪೂರೈಸಿಕೊಳ್ಳಲು ಸಹ ಅವನ ಬಳಿ ಹಣ ಇರ್ತಿರ್ಲಿಲ್ಲ. ಅವನ ಅಪ್ಪನ ಹತ್ರ ಹಣ ಕೇಳಿದರೆ ಹೋಗಿ ನಿನ್ನ ಅಜ್ಜಿ ಹತ್ರ ಕೇಳು ಅನ್ನೋರು. ಇನ್ನು ಅತ್ತೆ ನನ್ನ ಬಳಿ ಎಲ್ಲಿದೆ, ಎಲ್ಲ ಮನೆಗೆ ಖಾಲಿಯಾಗಿದೆ ಅನ್ನೋರು. ಒಂದಿನ ಕೋಪ ಬಂದು ನನ್ನ ಮಗ ಅವನ ಅಪ್ಪನ ಬೈದ, ನಿನ್ನಂಥ ವ್ಯಕ್ತಿ ಅಸಲಿಗೆ ಮದುವೆ ಮಾಡ್ಕೋಬಾರ್ದಿತ್ತು, ಹಿಮಾಲಯಕ್ಕೆ ಹೋಗಿ ಸನ್ಯಾಸಿ ಆಗಬೇಕಿತ್ತು, ಆವಾಗ ನನಗೆ ಈ ದರಿದ್ರ ತಪ್ತಿತ್ತು ಅಂತ ಹೇಳ್ದ. ಆ ಮಾತಿಗೆ ನನ್ನ ಗಂಡ ನನ್ನ ಕೈ ಹಿಡಿದು, ಶಾಂತಿ ನನ್ನ ಕ್ಷಮಿಸು, ನಾನು ನಿನಗೆ ತುಂಬ ಕಷ್ಟ ಕೊಟ್ಬಿಟ್ಟೆ ಎಂದು ಹೇಳ್ತಾ ಅಳಲು ಶುರು ಮಾಡಿದ್ರು. ಅವರು ಅಷ್ಟು ಅಳುತ್ತಾ ಇದ್ರೂ ಕೂಡ ನನ್ನ ಗಂಟಲಿನಿಂದ ಒಂದು ಮಾತು ಹೊರಬರಲಿಲ್ಲ. ನನ್ನ ಗುಂಡಿಗೆ ಯಾವತ್ತೋ ಬಂಡೆಯಾಗಿ ಹೋಗಿತ್ತು. ಅದು ಕರಗಿದ್ರೆ ಅಲ್ವಾ ಕಣ್ಣೀರು ಬರೋಕೆ ಸಾಧ್ಯ. ನಾನು ಪಾಪಾತ್ಮ ಶಾಂತಿ, ನೀನು ನಿನ್ನ ಇಷ್ಟು ದಿನ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿಲ್ಲ. ಕನಿಷ್ಠ ಸರಿಯಾಗಿ ತಿಂದ ಅಂತಾನೂ ಕೇಳಲಿಲ್ಲ. ಆಭರಣದ ವಿಷಯ ಪಕ್ಕಕ್ಕೆ ಬಿಡು, ಕನಿಷ್ಠ ಒಂದು ಒಳ್ಳೆ ಸೀರೆನೂ ಕೂಡ ಕೊಡಿಸಲಿಲ್ಲ. ಅಮ್ಮ ಅವರು ನಿನ್ನ ಅನ್ನಬಾರದ ಮಾತುಗಳನ್ನು ಅಂದು ಬೈಯುತ್ತಿದ್ದರೆ ನಾನು ಏನು ಕೇಳದೇ ಇರೋ ಹಾಗೆ ಹೊರಟು ಹೋಗ್ತಾ ಇದ್ದೆ. ನನ್ನಲ್ಲಿ ಮಾನವತ್ವ ನಶಿಸಿ ಹೋಗಿದೆ, ನನ್ನ ಕ್ಷಮಿಸು ಶಾಂತಿ ಅಂತ ಅಳ್ತಾನೇ ಇದ್ರು. ಅವರು ಎಷ್ಟು ಅತ್ತು ಬೇಡಿದರೂ ನನ್ನ ಮನಸ್ಸು ಕರಗಲೇ ಇಲ್ಲ. ಮೌನವಾಗಿ ಸುಮ್ಮನಾಗಿ ಬಿಟ್ಟೆ. ಇನ್ನು ಆ ರಾತ್ರಿ ಮಲಗಿ ಬೆಳಗ್ಗೆ ಏಳುವಷ್ಟರಲ್ಲಿ ನನ್ನ ಗಂಡ ನೇಣು ಬಿಗಿದುಕೊಂಡು ಸತ್ತು ಹೋಗಿದ್ರು. ನಮಗೆ ಗೊತ್ತಿರುವ ಡಾಕ್ಟರ್ ಬಳಿ ಅವರು ಹೃದಯಾಘಾತದಿಂದ ಸತ್ತಿದ್ದಾರೆ ಎಂದು ಎಲ್ಲರನ್ನು ನಂಬಿಸಿ ಅವರ ಅಂತ್ಯ ಸಂಸ್ಕಾರ ಮಾಡಿದೆವು. ಅವರು ಸತ್ತ ನಂತರ ಬಂದ ಇನ್ಶೂರೆನ್ಸ್ ಹಣದಿಂದ ನನ್ನ ಮಗ ಟೂ ಬೆಡ್ರೂಮ್ ಇರುವ ಒಂದು ಫ್ಲ್ಯಾಟ್ ಕೊಂದುಕೊಂಡ. ನಾನೇನೂ ಮಾತಾಡಲಿಲ್ಲ. ತಿಂಗಳಿಗೊಮ್ಮೆ ಬರುವ ಪೆನ್ಷನ್ ಹಣನೂ ಕೂಡ ಅವನೇ ಇಟ್ಟುಕೊಳ್ತಿದ್ದ. ನಿಂಗೆ ಹಣದ ಬೆಲೆ ಗೊತ್ತಿಲ್ಲ, ದಾನ ಧರ್ಮ ಅಂತ ಕೊಟ್ಟಿ ಕೊಟ್ಬಿಡ್ತೀಯ, ನೀನು ಹಿಮಾಲಯದಲ್ಲಿ ತಪಸ್ಸು ಮಾಡ್ತಾ ಇರಬೇಕಾದವಳು, ಇಲ್ಲಿ ಇರಬೇಕಾದವಳು ಅಲ್ಲ ಅಂತಿದ್ದ ಅವನು. ಮತ್ತೆ ನನ್ನ ಸೊಸೆ ಏನೇ ಅಂದರೂ ನನ್ನಲ್ಲಿ ಯಾವ ಚಲನೆಯೂ ಇರ್ತಿರ್ಲಿಲ್ಲ. ನನ್ನ ಅತ್ತೆ ಮನೆಯ ಜೀವನವೇ ನನ್ನ ಮನಸ್ಸನ್ನು ಬಂಡೆಯಂತೆ ಮಾಡಿದೆ. ಇನ್ನು ಇವರ ಮಾತು ಚೇಷ್ಟೆಗಳು ನನ್ನೇನು ಬಾಧೆ ಪಡಿಸ್ತಾವೆ. ಅವರು ಏನೇ ಅಂದರೂ ಎಂದಿನಂತೆ ನನ್ನ ಮೌನವೇ ಅದಕ್ಕೆ ಸಮಾಧಾನ. ವೇಗವಾಗಿ ಹೋಗ್ತಾ ಇದ್ದ ಆಟೋ ಒಂದೇ ಸಾರಿ ಸಡನ್ ಆಗಿ ಬ್ರೇಕ್ ಹಾಕಿತು. ಊಹೆಯಲ್ಲಿದ್ದ ನಾನು ಒಂದು ಸಾರಿ ವಾಸ್ತವಕ್ಕೆ ಬಂದೆ. ಡ್ರೈವರ್ ಕನ್ನಡಿಯಲ್ಲಿ ತಲೆ ಕೂದಲು ಸರಿ ಮಾಡ್ಕೊಳ್ತಾ ಇದ್ದಾಗ ಅದರಲ್ಲಿ ನನ್ನ ಮುಖ ನೋಡಿ ಒಂದು ಸಾರಿ ನನ್ನಲ್ಲೇ ನಾನು ನಕ್ಕೆನು. ಈ ಜೀವನ ಮೆಲ್ಲಗೆ ಮುಗಿತಾ ಇದೆ. ನಾನು ನನ್ನ ಅಜ್ಜಿಯಂತೆ ತಯಾರಾಗಿದ್ದೀನಿ. ನನ್ನ ಮುಖದಲ್ಲಿ ಬಂದಿರುವ ಸುಕ್ಕು ನಾನು ಅನುಭವಿಸಿದ ಕಷ್ಟಗಳ ಸಂಕೇತ ಅಂತ ತಿಳಿದು ಏನೂ ಪಾಪ ಮಾಡಲಿಲ್ಲ. ಆದರೂ ನನಗೆ ಯಾಕೆ ಇಷ್ಟು ಕಷ್ಟ? ಹಿಂದಿನ ಜನ್ಮದ ಫಲವೇ? ನನಗೆ ಈ ಗತ ಜನ್ಮದ ಬಗ್ಗೆ ಇನ್ನೊಂದು ನಂಬಿಕೆಯಿಲ್ಲ. ಯಾಕೆ ನನಗೆ ಈ ಕಷ್ಟಗಳು? ನಾನು ಶ್ರೀರಾಮನ ಭಕ್ತೆ, ದಿನ ಅವನ ನಂಬಿ ಎಷ್ಟೋ ಪೂಜೆಗಳನ್ನು ಮಾಡ್ತಾ ಇದ್ದೆ.
ನಾನು ಮಾಡಿದ ಪೂಜೆಯೆಲ್ಲ ನಿಷ್ಫಲಿತವಾ? ಒಂದ್ಸಾರಿ ನನ್ನ ಮೇಲೆ ನನಗೆ ಕೋಪ ಬಂತು. ನನ್ನ ನೋವು ಎಲ್ಲದಕ್ಕೂ ಆ ರಾಮನೇ ಕಾರಣ ಅನ್ನಿಸ್ತು. ಭಕ್ತರ ಕಷ್ಟ ನಿವಾರಿಸದವನು ದೇವರು ಹೇಗೆ ಆಗುತ್ತಾನೆ ಎಂದು ಆಲೋಚಿಸುತ್ತಿರುವಾಗಲೇ ಆಟೋ ವೃದ್ಧಾಶ್ರಮದ ಮುಂದೆ ಬಂದು ನಿಲ್ತು. ನಾನು ಆಟೋ ಇಳಿತಾ ಇರಬೇಕಾದರೆ ನನ್ನ ಕಾಲು ಕಲ್ಲಿಗೆ ಎಡವಿತು. ಆ ತಕ್ಷಣ ನೋವಿನಿಂದ ನಾನು ಅಯ್ಯೋ ರಾಮ ಅಂತ ಗಟ್ಟಿಯಾಗಿ ಅರಿಚಿ ಕೆಳಗೆ ಬಿದ್ದೆ. ಆಗ ರೋಡು ಪಕ್ಕ ಇದ್ದ ಒಬ್ಬ ವ್ಯಕ್ತಿ ಓಡೋಡಿ ಬಂದು ಏನಾಯ್ತು ಅಮ್ಮ ಎಂದು ನನ್ನ ಮುಖ ನೋಡಿದ. ಆ ವ್ಯಕ್ತಿ ನೋಡೋಕೆ ಆಫೀಸರ್ ಥರ ಇದ್ದ. ನಾನು ಅವನನ್ನು ಗುರುತು ಹಿಡಿಯಲು ಆಗಲಿಲ್ಲ. ಆದರೆ ಅವನು ಮಾತ್ರ ನನ್ನ ಗುರುತು ಹಿಡಿದ ಅನಿಸುತ್ತೆ. ಅಮ್ಮ ನೀವಾ ಅಂದು, ನೀವು ನನ್ನ ಈಗ ಗುರ್ತು ಹಿಡಿಯೋಕ್ಕಾಗಲ್ಲ. ಚಿಕ್ಕಂದಿನಲ್ಲಿ ನಾನು ಒಬ್ಬ ಅನಾಥ ಅಮ್ಮ. ನೀವು ನನ್ನ ಹತ್ತಿರ ಕರೆದು ಪ್ರೀತಿಯಿಂದ ಊಟ ನೀಡಿ ನನ್ನ ಹಸಿವು ನೀಗಿಸುತ್ತಿದ್ರಿ. ಆಗ ನಿಮಗೆ ಅಂತ ಇದ್ದ ಅನ್ನದಲ್ಲಿ ನನಗೂ ಹಂಚುತ್ತಿದ್ರಿ. ನಿಮ್ಮ ಮಗನ ಪುಸ್ತಕ, ಬಟ್ಟೆ ಎಲ್ಲ ಎಲ್ಲವನ್ನು ನನಗೆ ಕೊಡುತ್ತಿದ್ರಿ. ನಾನು ನೋವಲ್ಲಿ ಇದ್ದಾಗ ನನ್ನ ಹತ್ತಿರ ಕರೆದು ತಲೆ ಸವರಿ ಧೈರ್ಯ ಹೇಳುತ್ತಿದ್ರಿ. ಜೀವನ ಒಂದೇ ಥರ ಇರಲ್ಲ, ಚೆನ್ನಾಗಿ ಓದಿ ಕಷ್ಟಪಟ್ಟು ಕೆಲಸ ಮಾಡು ಎಂದು ಹೇಳುತ್ತಾ ಇದ್ರಿ. ಎಲ್ಲರೂ ಎಲ್ಲರೂ ನನ್ನ ನಾಯಿಯಂತೆ ನೋಡಿ ಏನೋ ಮಿಕ್ಕಿದೆ ಎಂದು ನನ್ನ ಮುಖದ ಮೇಲೆ ಅನ್ನವನ್ನು ಎಸೆಯುತ್ತಿದ್ರು. ಆದರೆ ನಿಮ್ಮ ಹಾಗೆ ಯಾರೂ ನನ್ನನ್ನು ನೋಡಿಕೊಳ್ಳಲಿಲ್ಲ. ಹೀಗೆ ಹೇಳುತ್ತಾ ಕೆಳಗೆ ಬಿದ್ದಿದ್ದ ನನ್ನನ್ನು ತನ್ನ ಎರಡು ಕೈಗಳಿಂದ ಎತ್ತಿ ತನ್ನ ಕಾರಿನ ಹಿಂದೆ ಸೀಟ್ನಲ್ಲಿ ಕೂರಿಸಿದ. ನನ್ನ ಕಾಲಿಗಾದ ಗಾಯದಿಂದ ಬರುತ್ತಿದ್ದ ರಕ್ತಕ್ಕೆ ತನ್ನ ಕರ್ಚೀಫ್ ಸುತ್ತಿ ತನ್ನ ಹೆಂಡತಿಯನ್ನು ಕರೆದು ಟಿಂಚರ್ ಮತ್ತೆ ಬ್ಯಾಂಡೇಜ್ ತರೋಕೆ ಹೇಳ್ದ. ಅವಳು ಹತ್ತಿರದ ಮೆಡಿಕಲ್ಗೆ ಹೋಗಿ ತಂದ ಕೂಡಲೇ ನೀರಿಂದ ಶುದ್ಧ ಮಾಡಿ ನನ್ನ ಕಾಲಿಗೆ ಬ್ಯಾಂಡೇಜ್ ಮಾಡಿದ. ಇನ್ನು ರಕ್ತ ನಿಂತಿತು. ಶಾರದಾ, ನೀನು ಅಮ್ಮನ್ನ ನೋಡ್ಕೊಳ್ತಾ ಇರು ಎಂದು ಹೇಳಿ ಅವನು ಎಲ್ಲಿಗೋ ಹೋಗಿ ಒಬ್ಬಳು ನರ್ಸನ್ನು ಕರೆತಂದು ನನಗೆ ಇಂಜೆಕ್ಷನ್ ಮಾಡಿಸ್ದ. ಅಲ್ಲಿವರೆಗೂ ಅವನ ಹೆಂಡತಿ ನನ್ನ ಪಕ್ಕಾನೇ ಕೂತಿದ್ಲು. ನಂತರ ಅವನು ನನ್ನ ಮಗನ ಬಳಿಗೆ, ನೋಡಿ ಮಿಸ್ಟರ್, ನಿಮಗೆ ನಿಮ್ಮ ಹೆತ್ತ ತಾಯಿ ಭಾರವಾಗಿರಬಹುದು, ಆದರೆ ನನಗೆ ಅನ್ನ ನೀಡಿದ ತಾಯಿ ನನಗೆ ಭಾರವಲ್ಲ. ನಾನು ಈ ಊರಿನ ಡೆಪ್ಯೂಟಿ ಕಲೆಕ್ಟರ್. ನೀನು ಅಮ್ಮನನ್ನ ವೃದ್ಧಾಶ್ರಮದಲ್ಲಿ ಬಿಟ್ಟು ಹೋಗೋದಕ್ಕೆ ಬಂದಿದ್ದೀಯ. ನಾನು ಅಮ್ಮನ್ನ ನನ್ನ ಜೊತೆ ಕರೆದುಕೊಂಡು ಹೋಗ್ತೀನಿ. ನನ್ನ ಅಮ್ಮ ನನ್ನಿಷ್ಟ ಅಂತ ಏನಾದರೂ ಅಡ್ಡಿ ಮಾಡಿದರೆ ನಿನ್ನ ಮೇಲೆ ಅಮ್ಮನ ಸರಿಯಾಗಿ ನೋಡ್ಕೊಳ್ತಾ ಇಲ್ಲ ಅಂತ ಕಂಪ್ಲೇಂಟ್ ಮಾಡ್ತೀನಿ. ನಿಮ್ಮ ಅಪ್ಪ ಹೀಗೆ ಸತ್ರು, ಇನ್ಸೂರೆನ್ಸ್ ಹಣ ಏನು ಮಾಡಿದೆ ಎಲ್ಲವೂ ಗೊತ್ತು ಅಂತ ಹೇಳ್ದ. ಅದನ್ನು ಕೇಳಿದ ನನ್ನ ಮಗ ಮೌನವಾಗಿ ಬಿಟ್ಟ.
ಅವನು ತನ್ನ ಹೆಂಡತಿ ಹತ್ರ, ಶಾರದಾ ನೀನು ಕಾರ್ ಡ್ರೈವ್ ಮಾಡು, ನಾನು ಅಮ್ಮನ್ನ ಹಿಡಿದುಕೊಂಡು ಹಿಂದೆ ಕುಳಿತುಕೊಳ್ಳುತ್ತೇನೆ ಎಂದು ಹೇಳಿ ಬಂದು ನನ್ನ ಪಕ್ಕ ಕುಳಿತ. ಅವಳು ಕಾರ್ ಸ್ಟಾರ್ಟ್ ಮಾಡಿ ಮುಂದೆ ಹೋಗಬೇಕಾಗಲೇನೆ ನನಗೆ ಒಂದು ದೊಡ್ಡ ರಾಮನ ವಿಗ್ರಹ ಕಾಣಿಸ್ತು. ಅದಕ್ಕೆ ನನ್ನ ಎರಡು ಕೈಗಳನ್ನು ಎತ್ತಿ ನಮಸ್ಕಾರ ಮಾಡಿದೆ. ನಾನು ಅಯ್ಯೋ ರಾಮ ಎಂದ ಕೂಡಲೇ ಅವನೇ ಇವನ ರೂಪದಲ್ಲಿ ಬಂದು ನನಗೆ ಆಸರೆಯಾದ ಎನ್ನಿಸಿತು. ಅದಕ್ಕೆ ಅನ್ನೋದು ಯಾವ ಮತದಲ್ಲೇ ಆದರೂ ದೈವಂ ಮನುಷ್ಯ ರೂಪೇಣ ಅಂತ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಈ ನನ್ನ ಪುಟ್ಟ ಕಥೆ ನಿಮಗೆ ಇಷ್ಟವಾಗಿದೆ ಎಂದು ನಾನು ಭಾವಿಸುತ್ತೇನೆ. ದಯವಿಟ್ಟು ನಿಮಗೆ ಈ ಕಥೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಬಟನನ್ನು ಪ್ರೆಸ್ ಮಾಡಿ. ಯಾಕೆ ಅಂದರೆ ನಾನು ಹಾಕೋ ಪ ಪ್ರತಿಯೊಂದು ಕಥೆನೂ ಮೊದಲು ನಿಮಗೆ ಬಂದು ತಲುಪುತ್ತೆ ಅನ್ನೋ ಉದ್ದೇಶಕ್ಕೆ ದಯವಿಟ್ಟು ಸಪೋರ್ಟ್ ಮಾಡಿ. Thank you for watching. Keep support me. Love you all. ಧನ್ಯವಾದಗಳು.